ಇನ್ನು ರೇಣುಕಾಸ್ವಾಮಿ ಕೊಲೆ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಮಹತ್ವದ ಸುಳಿವು ಸಿಕ್ಕಿದೆ. ಜೂನ್ 8ರ ಸಂಜೆ 7ರಿಂದ ಬೆಳಗ್ಗೆ 12ರವರೆಗೆ, ಆಲ್ಮೋಸ್ಟ್ ಮಧ್ಯರಾತ್ರಿ 12ರವರೆಗೆ ಏನೇನಾಯಿತು ಅದರ ಬಗ್ಗೆ ಸಮಯ ಸಾಕ್ಷಿ ಸಿಕ್ಕಿದೆ. ಸಮಯದಲ್ಲಿ ಏನೇನಾಯಿತು ಅಂತ ಕೊಲೆ ಬಳಿಕ ಆರೋಪಿಗಳು ಮಾಡಿದ್ದ ಪ್ಲಾನ್ ಕೂಡ ಬಟ ಬಯಲಾಗಿದೆ. ರೇಣುಕಾಸ್ವಾಮಿ ಕೊಲೆ ನಡೆದಿದ್ದು ನಟ ದರ್ಶನ್ ಸೇರಿದಂತೆ 17 ಮಂದಿ ಜೈಲು ಪಾಲಾಗಿದ್ದಾರೆ. ಆತ ಕಂಬಿ ಹಿಂದೆ ಆರೋಪಿಗಳು ಒದ್ದಾಡ್ತಿದ್ರೆ ಹೊರಗೆ ಕುಟುಂಬದವರು ದಿಕ್ಕೆಟ್ಟಿದ್ದಾರೆ. ಸದ್ಯ ರೇಣುಕಾಸ್ವಾಮಿಯನ್ನ ಚಿತ್ರದುರ್ಗದಿಂದ ಬೆಂಗಳೂರಿಗೆ ಕರೆತಂದಿದ್ದ ದರ್ಶನ್ ಅಭಿಮಾನಿಗಳ ಸಂಘದ ಜಿಲ್ಲಾಧ್ಯಕ್ಷ ಆರೋಪಿ ರಾಘವೇಂದ್ರ ಅಲಿಯಾಸ್ ರಘುವಿಗೆ ಆಘಾತ ತಟ್ಟಿದೆ. ಒಂದು ತಿಂಗಳಿಂದ ಹಾಸಿಗೆ ಹಿಡಿದಿದ್ದ ರಘು ತಾಯಿ ಉಸಿರು ಚೆಲ್ಲಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿ ರಘು ತಾಯಿ ಸಾವು. ರಘುವಿಗೆ ಸಿಗಲಿಲ್ಲ ತಾಯಿಯ ಅಂತಿಮ ದರ್ಶನ, ಅಂತ್ಯಕ್ರಿಯೆ ಭಾಗ್ಯ. ಹೌದು, ರೇಣುಕಾಸ್ವಾಮಿ ಕೊಲೆ ಕೇಸ್ನ 4ನೇ ಆರೋಪಿ ರಘು ತಾಯಿ ಅನಾರೋಗ್ಯದಿಂದ ಪ್ರಾಣ ಬಿಟ್ಟಿದ್ದಾರೆ. ಕಳೆದೊಂದು ವರ್ಷದಿಂದ ಮಂಜುಳಮ್ಮ ಅನಾರೋಗ್ಯದಿಂದ ಬಳಲ್ತಾ ಇದ್ರು. ಕೊಲೆ ಕೇಸ್ನಲ್ಲಿ ದರ್ಶನ್ ಜೊತೆ ರಘು ಜೈಲು ಪಾಲಾಗ್ತಿದ್ದಂತೆ ಹಾಸಿಗೆ ಹಿಡಿದಿದ್ದ ಅವರು ಚಿತ್ರದುರ್ಗದ ಕೋಳಿಬುರ್ಜನಹಟ್ಟಿಯಲ್ಲಿ ಉಸಿರು ಚೆಲ್ಲಿದ್ದಾರೆ. ಮಂಜುಳಮ್ಮರ ಅಂತ್ಯಕ್ರಿಯೆಗೂ ಹಣದ ಸಮಸ್ಯೆ ಆಗಿತ್ತು. ರಘುವನ್ನ ಕರೆಸಿ ಅಂತ ಸೋದರ ಮನವಿ ಮಾಡಿದ್ರು.
ಬೆಳಿಗ್ಗೆ 4:30ಗೆ ಮೃತಪಟ್ಟರು. ಅವನು ಅಂದರೆ ಭಾಳ ಆಸೆ, ರಘು ಅಂದರೆ ಭಾಳ ಆಸೆ ಅವನಿಗೆ, ನಮ್ಮ ತಾಯಿಗೆ. ಏನಾರು ಅವನಿಗೆ ಕರ್ಕೊಂಬಂದರೆ ಒಳ್ಳೆಯದಾಗುತ್ತೆ ಅಂತ. ಹೆಚ್ಚು ಕಮ್ಮಿ ಅವನು ಯಾವಾಗ ಇದಾಯಿತೋ ಆವಾಗಿಂದನೂ ನೆಲ ಕಟ್ಬಿಟ್ರು. ಭಾಳ ಆಸೆ ಇತ್ತು ಅವನ ಮೇಲೆ, ನೆಲ ಕಟ್ಬಿಟ್ರು. ಹಿಂಗಾಗೈತಲ್ಲ ಅಂತಂದು ಅಷ್ಟೇ ಅಣ್ಣ, ಅವನಿಗೆ ಕಳಿಸ್ಕೊಟ್ರೆ ಕರ್ಕೊಂಡು ಹೋಗ್ಬೋದಲ್ಲ ಅಂತಂದು ಅಷ್ಟೆ.
ರಘುವನ್ನ ತಾಯಿ ಅಂತ್ಯಕ್ರಿಯೆಗೆ ಕರೆಸೋದು ಹೇಗೆ, ಯಾರನ್ನ ಭೇಟಿ ಮಾಡಬೇಕು ಅನ್ನೋದು ಕೂಡ ಗೊತ್ತಿಲ್ಲದೆ ಕುಟುಂಬದವರು ಪರದಾಡಿದ್ರು. ಕೊನೆಗೆ ರಘು ಅನುಪಸ್ಥಿತಿಯಲ್ಲೇ ಜೋಗಿಮಟ್ಟಿ ರಸ್ತೆಯ ಸ್ಮಶಾನದಲ್ಲಿ ಅವರ ತಾಯಿಯ ಅಂತ್ಯಕ್ರಿಯೆ ನಡೀತು. ರಘುವಿಗೆ ಕೊನೆ ಸಲ ತಾಯಿಯ ಮುಖವನ್ನ ನೋಡುವ ಭಾಗ್ಯವೂ ಸಿಗಲಿಲ್ಲ. ಕೊಲೆ ಕೇಸ್ನಲ್ಲಿ ಮತ್ತಷ್ಟು ವಿಚಾರಗಳು ಹೊರಕ್ಕೆ. ಇನ್ನು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ ಮತ್ತು ಗ್ಯಾಂಗ್ನ ಕಹಾನಿ ಮತ್ತಷ್ಟು ಬಯಲಾಗ್ತಿದೆ. ಜೂನ್ 8ರ ಸಂಜೆ 7 ಗಂಟೆಯಿಂದ ರಾತ್ರಿ 12 ಗಂಟೆಗೆ ಅಂದ್ರೆ ಕೊಲೆ ನಡೆದು ಶವ ಸಾಗಿಸಿದ ಸಮಯದಲ್ಲಿನ ಪ್ರಬಲ ಸಾಕ್ಷಿಗಳನ್ನೇ ಪೊಲೀಸರು ಆಧಾರವಾಗಿ ಮುಂದಿಟ್ಟಿದ್ದಾರೆ. ಹೊಡೆದಿದ್ದು, ಕರೆಂಟ್ ಶಾಕ್ ಕೊಟ್ಟಿದ್ದು, ಶವ ಎಳೆದೊಯ್ದಿದ್ದು, ಸಾಕ್ಷ್ಯನಾಶಕ್ಕೆ ಯತ್ನಿಸಿದ್ದ ಸಾಕ್ಷಿಗಳನ್ನ ಕಲೆ ಹಾಕಿದ್ದಾರೆ. ಇನ್ನು ರೇಣುಕಾಸ್ವಾಮಿಗೆ ದರ್ಶನ್ ಹಲ್ಲೆ ಮಾಡುತ್ತಿದ್ದಾಗ ಆರೋಪಿ ಪ್ರದೋಷ್ ತನ್ನ ಐಫೋನ್ ಅಲ್ಲಿ ಸೆರೆ ಹಿಡಿದು ಡಿಲೀಟ್ ಮಾಡಿದ್ದಾನೆ ಎನ್ನಲಾಗಿದೆ. 3 ಸೆಕೆಂಡ್ಗಳ ಆ ವಿಡಿಯೋಗಾಗಿ ಪೊಲೀಸರು ಮೊಬೈಲ್ ರಿಟ್ರೀವ್ ಮಾಡ್ತಿದ್ದಾರೆ. ಜೈಲಿನಲ್ಲಿರುವ ದರ್ಶನ್ ಮನೆಯಿಂದ ಊಟ, ಬಟ್ಟೆ, ಹಾಸಿಗೆ, ಪುಸ್ತಕ ಕೋರಿ ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದಾರೆ. ದರ್ಶನ್ ಅರ್ಜಿ ಸಂಬಂಧ ಜುಲೈ 26ರ ಒಳಗೆ ಮ್ಯಾಜಿಸ್ಟ್ರೇಟ್ ಕೋರ್ಟ್ ತೀರ್ಮಾನಿಸಬೇಕಿದೆ. Bureau report, TV9.